ನೋಟಿಸ್ ಕೊಡದೆ ಏಕಾಏಕಿ ರೈತನಿಲ್ಲದ ಸಮಯದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿ ಟ್ರ್ಯಾಕ್ಟರ್ ಸೀಜ್ ಮಾಡಲಾಗಿದೆ ಎಂದು ಕೋಟಕ್ ಮಹೀಂದ್ರಾ ಬ್ಯಾಂಕ್ಗೆ ರೈತರು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು.
ಕರ್ನಾಟಕ ರಾಜ್ಯದ ಮಹೀಂದ್ರ ಬ್ಯಾಂಕ್ ಮೇಲೆ ಎಫ್ಐಆರ್ ಆಗಲೇಬೇಕು. ರೈತನಿಗೆ ನಷ್ಟ ಮಾಡಿರುವ ಕೊಟಕ್ ಮಹೀಂದ್ರ ಬ್ಯಾಂಕ್ಗೆ ನಷ್ಟ ತುಂಬಿಕೊಡುವಂತೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಮಂಡ್ಯ ನಗರದ ಆರ್ಬಿ ರಸ್ತೆಯಲ್ಲಿರುವ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಮ್ಯಾನೇಜರ್ ಅವರನ್ನು ರೈತರು ತರಾಟೆಗೆ ತೆಗೆದುಕೊಂಡರು. ಇಎಂಐ ಕಟ್ಟುವುದು ಒಂದು ದಿನ ತಡವಾಗಿದ್ದಕ್ಕೆ ರೈತನ ಟ್ರ್ಯಾಕ್ಟರ್ ಸೀಜ್ ಮಾಡಿದ್ದ ಬ್ಯಾಂಕ್ ಸಿಬ್ಬಂದಿಗಳ ವಿರುದ್ಧ ಘೋಷಣೆ ಕೂಗಿ ರೈತರು ಆಕ್ರೋಶ ಹೊರಹಾಕಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ಸಿ ಅವ್ರ ಯಾರು ಕರ್ಸಿ ಅವ್ರನ್ನ, ಅವ್ರ ಮೇಲೆ ಎಫ್ಐಆರ್ ಆಗ್ಬೇಕು. ಇದು ಕಾನೂನು ಬಾಹಿರ. ಈಗ ರೈತರ ಮೇಲೆ
ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ರೈತರ ಆತ್ಮಹತ್ಯೆ ಹೆಚ್ಚಾಗ್ತಿದೆ. ಇಂತಹ ಸಂದರ್ಭದಲ್ಲಿ ಈ ರೀತಿ ದೌರ್ಜನ್ಯ ನಡೆಸಿ ಬ್ಯಾಂಕ್ ಸಿಬ್ಬಂದಿಗಳು ಟ್ರ್ಯಾಕ್ಟರ್ ಸೀಜ್ ಮಾಡಿದ್ದಾರೆ. ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಕಣ್ಣುಮುಚ್ಚಿಕೊಳ್ತಿದೆ. ದೌರ್ಜನ್ಯ ನಡೆಸಿರುವ ಸಿಬ್ಬಂದಿಗಳ ಮೇಲೆ ಪ್ರಕರಣ ದಾಖಲಿಸಿ ತಕ್ಷಣವೇ ರೈತನಿಗೆ ಟ್ರ್ಯಾಕ್ಟರ್ ನೀಡುವಂತೆ ಆಗ್ರಹಿಸಿದರು.
ಬಾಹಿರವಾಗಿ ನಡೆದುಕೊಳ್ಳುತ್ತಿರುವ ಕೊಟಕ್ ಮಹೀಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡ. ಕೊಟಕ್ ಮಹೀಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು.
ಸಾಯಂಕಾಲ ಒಂದು 5 ಗಂಟೆಯಲ್ಲಿ ನಾನು ಹಸು ತಿಂಡಿ ಕೊಡ್ತಾಯಿದ್ದೆ. ಬಂದರು, ಗಾಡಿ ಸೀಜ್ ಮಾಡೋಕೆ ಅಂತ ಬಂದರು. ನೋಡಪ್ಪ, ಇದು ನನಗೆ ಹುಷಾರಿರಲಿಲ್ಲ, ಅನಾರೋಗ್ಯದಿಂದಿದ್ದೆ, ನನ್ನ ಮಗ ಕಟ್ಟಿಲ್ಲ, 5 ದಿವಸ ಅವಕಾಶ ಕೊಡಿ, ಈ ಏರ್ ಎಂಡಲ್ಲಿ ನಿಮ್ಮ ದುಡ್ಡೆಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಅಂತೇಳಿ ರಿಕ್ವೆಸ್ಟ್ ಮಾಡಿ, ನಮಗೆ ಪ್ರೆಸ್ಟೀಜ್ ಇದೆ, ಎತ್ಕೊ ಹೊರಟೋದ್ರೆ ಜನ ಆಡ್ಕೊಳ್ತಾರೆ, ನಮ್ಮ ಗಾಡಿ ಎತ್ಕೊಂಡು ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದಾಗ ಸುಮ್ಮನೆ ಸ್ಟಾರ್ಟ್ ಮಾಡ್ಕೊಂಡು ನಿಲ್ಸ್ಕೊಂಡು ನಿಂತಿದ್ರೆ ಆಫ್ ಮಾಡಿಬಿಟ್ಟು. ಆಮೇಲೆ ನಾ ಕೆಳಗಡೆ ಯಾರಾದರೂ ಕೊಟ್ಟರೆ ಈಸ್ಕೊಂಡೆ ಬರೋಣ ಯಾರ ಹತ್ರನ ಅಂತ ನಾವು ಹೋಗೋದ್ರೊಳಗೆ ನಮ್ಮ ಸೊಸೆ ನಮ್ಮ ಹೆಂಡ್ತಿ ಎಲ್ಲ ಅಡ್ಡ ಹಾಕಿದಾಗ ಅವ್ರನ್ನ ತಳ್ಳಿಬಿಟ್ಟು ಗಾಡಿ ಎತ್ಕೊಂಡು ಬಂದರು. ಆಮೇಲೆ ಬರೀ 64,000 ರೂಪಾಯಿ ಕಟ್ಟಬೇಕಾಗಿತ್ತು. ಮತ್ತು ನಾನು ಇನ್ಸ್ಟಾಲ್ಮೆಂಟನ್ನು ಕರೆಕ್ಟಾಗಿ ಡೇಟ್ ಟು ಡೇಟ್ ಕಟ್ಕೊಂಡು ಬಂದಿದ್ದೀನಿ. ಇದು 4ನೇ ಕಂತು, ಇದನ್ನು ನಾನು 50,000 ಕಟ್ಟಿದ್ದೀನಿ. ಇನ್ನು ಉಳಿಕೆ 64,000 ರೂಪಾಯಿನ ನಾನು ಇನ್ನು 5 ದಿವಸದಲ್ಲಿ ಕಟ್ಕೊಡ್ತೀನಪ್ಪ, ನನ್ನ ಮಗ ನನ್ನ ಗಮನಕ್ಕೆ ತಂದಿಲ್ಲ, ತಂದಿದ್ದಾನೆ, ಕಟ್ಕೊಡ್ತೀನಿ ಅಂತ ಹೇಳಿದ್ರು. ರಿಕ್ವೆಸ್ಟ್ ಮಾಡಿದ್ರು ಕೇರ್ ಮಾಡದೆ ಗಾಡಿ ಎತ್ಕೊಂಡು ಬಂದರು.
ಕುರಿಕೊಪ್ಪಲಲ್ಲಿ ಜೋಗಿಗೌಡನ ರೈತನ ಮನೆ ಹತ್ರ ಕಾನೂನು ಬಾಹಿರವಾಗಿ ಗುಂಡಾಗಳನ್ನ ನೇಮಕ ಮಾಡ್ಕೊಂಡು ಬ್ಯಾಂಕ್ನವರು ರೈತನ ಒಪ್ಪಿಗೆ ಇಲ್ಲದೇನೆ ದೌರ್ಜನ್ಯಪೂರ್ವಕವಾಗಿ ಟ್ರ್ಯಾಕ್ಟರ್ನ ಸೀಜ್ ಮಾಡೋರೆ. ರೈತ ಅವನ ಮಗ ತಡೆದಂಥ ಸಂದರ್ಭದಲ್ಲಿ ಹೊಟ್ಟೋಗ್ಬಿಟ್ಟು 5:25 ಸಮಯದಲ್ಲಿ ಅವರು ರೈತ ಮಹಿಳೆ ಇದ್ದಂಥ ಸಂದರ್ಭದಲ್ಲಿ ಅವ್ರು ತಡೀತಾ ಇದ್ರು. ಅವ್ರನ್ನ ಎಳ್ದಾಕಿ ಟ್ರ್ಯಾಕ್ಟರ್ನ ಬಲವಂತವಾಗಿ ಕಾನೂನು ಬಾಹಿರವಾಗಿ ಸೀಜ್ ಮಾಡ್ಕೊ ಬಂದವ್ರೆ. ಏನು ಹೇಳ್ತಾರೆ, ನಾವು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ದು ಅಂತ ಹೇಳ್ತಾರೆ. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿರೋದು ಯಾವುದಿಲ್ಲ, ಎಲ್ಲ ಬರೀ ಸುಳ್ಳು. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದರೆ ಆ ಏರಿಯಾ ಸಂಬಂಧಪಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಆ ರೈತನ ಕರೆಸಿ ಏನು ಎತ್ತ ಅಂತ ವಿಚಾರಣೆ ಮಾಡ್ಬೇಕು. ಯಾವುದೇ ವಿಚಾರಣೆ ಆಗಿಲ್ಲ. ಕಾನೂನು ಬಾಹಿರವಾಗಿ ಇವರು ಕಾನೂನು ಹೆಸರಲ್ಲಿ ರೌಡಿಗಳನ್ನ ನೇಮಕ ಮಾಡ್ಕೊಂಡು ರೈತನ ಮೇಲೆ ದೌರ್ಜನ್ಯ ಮಾಡ್ತವ್ರೆ. ರೈತ ಫಸ್ಟ್ ಬಂದಾಗ ಕೇಳ್ಕೊಂಡವನೆ, ನೋಡಿ ನಾನು ನಿಯಮಬದ್ಧವಾಗಿ ನಾನು EMI ಕಟ್ಕೊ ಬಂದಿದ್ದೀನಿ, ಈಗ ಅನಾರೋಗ್ಯ ನಿಮಿತ್ತವಾಗಿ ನನಗೆ ದುಡ್ಡು ವಂಚಕ್ಕಾಗದೇ ಇರೋದ್ರಿಂದ 1,14,000ದಲ್ಲಿ 50,000 ಕಟ್ಕೊಟ್ಟಿದ್ದೀನಿ, ಇನ್ನು 64,000 ಮಾತ್ರ ಬಾಕಿ ಇದೆ. ಈ 64,000 5 ದಿವಸ ನಂಗೆ ಕಾಲಾವಕಾಶ ಕೊಡಿ, ನನಗೆ ಉಳುಮೆ ಇದೆ, ಅರ್ಜೆಂಟ್ ಇದೆ, ಬೆಳೆ ಹಾಳಾಗ್ಬಿಡ್ತದೆ. ನಾನು ಜೋಗಿಗೌಡ ಅನ್ನೋ ರೈತ ಅವನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡವನೆ. ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ರು ಬಿಡ್ದೇನೆ ಆಗೆಲ್ಲ ಹೊಟ್ಟೋಗ್ಬಿಟ್ಟು ಅವನು ರೈತ ಅವನ ಮಗ ಹೋದಂಥ ಸಂದರ್ಭದಲ್ಲಿ ಆ ಮನೇಲಿದ್ದಂಥ ಹೆಂಗಸ್ರ ಮಕ್ಕಳನ್ನ ತಡೆದ್ರು ಎಲ್ಲ ಎಳ್ದಾಕಿ ಬಲವಂತಪೂರ್ವಕವಾಗಿ ಕಾನೂನು ಬಾಹಿರವಾಗಿ ಎಳ್ಕೊಬಂದ್ರು. ಅವ್ರ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸಂಘದ ಒತ್ತಾಯ ಏನಂತಂದರೆ, ಸರ್ಕಾರ ಹೇಳದೆ ಯಾವುದೇ ರೀತಿಯ ಮೈಕ್ರೋ ಫೈನಾನ್ಸ್ನವ್ರು ದೌರ್ಜನ್ಯ ಮಾಡಬಾರ್ದು, ಅವ್ರ ಮೇಲೆ ಕಾನೂನು ಕ್ರಮ ತಗೋತೀವಿ ಅಂತ.
ಬಳಿಕ ಬ್ಯಾಂಕ್ ಮ್ಯಾನೇಜರ್ ತಪ್ಪು ಒಪ್ಪಿಕೊಂಡು ಟ್ರ್ಯಾಕ್ಟರ್ ನೀಡುವುದಾಗಿ ತಿಳಿಸಿದ ನಂತರ ರೈತರು ಪ್ರತಿಭಟನೆ ಕೈಬಿಟ್ಟರು.
ಮನೆಯಲ್ಲಿ ರಕ್ತದ ಕಲೆಗಳ ಗುರುತು ಪತ್ತೆಯಾಗಿದ್ದು, ಇಂದು ಬೆಳಗ್ಗೆ ಮನೆಯಲ್ಲಿ ಹಲವೆಡೆ ರಕ್ತದ ಕಲೆ ಕಂಡು ಮನೆ ಕುಟುಂಬ ಸದಸ್ಯರು ಕಂಗಾಲಾಗಿದ್ದಾರೆ.
ನಿಮಿಷ, ಒಂದೇ ನಿಮಿಷ.
ಎಲ್ಲ ಕರೀರಿ ಕರೀರಿ, ಏನೋ ಆಗೈತೆ ಮೇಲ್ಗಡೆ ನೋಡಿ ಅಂತ ಅವರೇ ಹೇಳಿದ್ರು ಅಣ್ಣ. ಹೊಸ ಕಣ ಎಲ್ಲ ಪನ್ನೀರಣ್ಣ ಅವ್ರಿಗೂ ಇಲ್ಲಿ.
ಮದ್ದೂರು ತಾಲೂಕಿನ ಹೊಂಬಾಳೆಗೌಡನ ದೊಡ್ಡಿ ಗ್ರಾಮದ ಸತೀಶ್ ಮತ್ತು ಸೌಮ್ಯ ದಂಪತಿ ಮನೆಯಲ್ಲಿ ಈ ಘಟನೆ ಜರುಗಿದೆ. ಘಟನೆಯ ಬಗ್ಗೆ ಕುಟುಂಬದವರಿಂದ ಪೊಲೀಸರಿಗೆ ದೂರು ನೀಡಿದ ಹಿನ್ನೆಲೆ ಸ್ಥಳಕ್ಕೆ ಬೆರಳಚ್ಚು ಮತ್ತು ಎಫ್ಎಸ್ಎಲ್ ತಜ್ಞರ ಭೇಟಿ ಪರಿಶೀಲನೆ ನಡೆಸಲಾಗುತ್ತಿದೆ. ಈ ಪ್ರಕರಣ ಬೆಸಗರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿದೆ.
ಬೆಳಗಿನ ಜಾವ 7:45 8 ಗಂಟೆಯಲ್ಲಿ ಹುಡುಗನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಒಬ್ಬ ಕೂಗ್ದ, ಬಲೇಲಿ ಬಲೇಲಿ ಅಂತ. ಆ ಕಡೆಯಿಂದ ಬರ್ತೀನಿ ಅಂದ್ಬಿಟ್ಟು ಹೋದ. ಅಲ್ಲಿಂದ ಬಂದು ನೋಡಿದೆ, ಒಳಗಡೆ ಹೋಗಿ ಹೋಗು ಹೋಗು ಅಂದರು ಹೆಂಗಸ್ರುಗಳು. ಒಳಗಡೆ ಹೋಗಿ ನೋಡಿದ್ಮೇಲೆ ಅಲ್ಲಲ್ಲೇ ರಕ್ತ ಕಾಣ್ತಿತ್ತು.
ಆಮೇಲೆ ನಮ್ಮ ಅಣ್ಣ ಇದ್ನಲ್ಲ, ನಮ್ಮ ದೊಡ್ಡಪ್ಪನ ಮಗನೇ ಅವನು, ಅವ್ನು ಕರ್ಕೊಂಡು ಹೋಗಿ ನೋಡಿದೆ, ಲೋ ಇದೇನ್ರ ಹಿಂಗಾಗೋದಲ್ಲ ಅಂದೋದಕ್ಕೆ, ಬಾಯಲ್ಲಿ ನೀರು ಮನೇಲಿ ರಕ್ತ, ಯಾರೋ ಮುಖ ತೊಳಿತಾ ಇದ್ದೆ, ಸುರಿತಾ ತೊಳಿತಾ ಇದ್ದಂಗೆ ಮುಖ ಮೇಲ್ಗಡೆಯಿಂದ ರಕ್ತ ಸುರಿದಂಗೆ ಆಯಿತು ಅಂದ. ಅಲ್ಲೋಗಿ ನೋಡ್ದು ರಕ್ತ ಎಲ್ಲ ನೀರು ಮನೇಲೆಲ್ಲ ಆಗಿತ್ತು. ಮತ್ತು ಹೊರಗಡೆ ಎಲ್ಲ ಬಂದು ನೋಡಿದ್ಮೇಲೆ ಅಲ್ಲಲ್ಲೇ ಸ್ಪೇರ್ ಮಾಡ್ದಂಗೆ ಬ್ರಷಲ್ಲಿ ಹೊಡೆದಂಗೆ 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 ಬಿದ್ದಿತ್ತು ರಕ್ತ ಎಲ್ಲ. ಆಮೇಲೆ ನಮ್ಮ ಅತ್ತಿಗೆ ಕೇಳಿದೆ. ನಮ್ಮ ಅತ್ತಿಗೆ ಕೇಳಿದ್ಮೇಲೆ ಏನದ್ಕೆ ಈ ಥರ ಆಗೋದೆ ಅಂದರೆ, ಇಲ್ಲಿಂದ ತೊಲೆ ಮೇಲಿಂದ ತೊಟಕ್ದಂಗೆ ತೊಟಕ್ದಂಗೆ ಬೀಳ್ತಾಯಿತ್ತು, ನಾನು ನೋಡ್ತಾ ಇದ್ದೆ. ಆಮೇಲೆ ಚೇರ್ ಹಾಕಂಡು ಲೈಟ್ ಹಾಕಿ ನೋಡಿದೆ, ಯಾರಾರ ಮ್ಯಾಲಿದ್ದಾರೆ, ಪೊತ್ತಿ ಏನಾರು ಹಿಡ್ಕೋಗಿ ಬಿದ್ದಿದೆ ಬೀಳಿಸ್ತಾ ಇದ್ದದೆ ಅಂತ. ಅಲ್ಲೂ ಏನೂ ಬೀಳ್ತಾ ಇರಲಿಲ್ಲ ಅಂದರು. ಆಮೇಲೆ ನಾವು ಮೇಲ್ಗಡೆ ಹತ್ತಿ ಅಟ್ಟದ ಮೇಲೆಲ್ಲ ಓಡಾಡಿ ನೋಡ್ದೋ, ಏನಾರು ಹಿಡ್ಕೊಂಡು ಹೋಗಿದ್ದದೆ, ಏನಾರು ತಿಂದಿದ್ದದೆ ಅಂತ. ಅಲ್ಲೂ ಏನೂ ತಿಂದಿಲ್ಲ. ಹೊರ್ಗಡೆಯಿಂದ ಯಾರೂ ಹೋಗಿಲ್ಲ, ಒಳಗಡೆ ಇರೋರೇ ಇಬ್ಬರು ಅವರು, ಇನ್ನು ಒಳಗಡೆಯಿಂದ ಯಾರೂ ಬಂದಿಲ್ಲ.
ಮತ್ತೆ ರಕ್ತ ಎಲ್ಲಿಂದ ಬರ್ತಾಯಿತ್ತು?
ಅದು ಏನೋ ವಿಸ್ಮಯ ಅಂತ ಅಂದ್ಕೊಂಡಿದ್ದೀವಿ ನಾವು. ಪೊಲೀಸ್ನವ್ರು ಬಂದವರು ಇವಾಗೆಲ್ಲ, ಮೇಲ್ಗಡೆ ಏನೂ ಇಲ್ಲ.
ಮೇಲ್ಗಡೆ ಏನೂ ಇರಲಿಲ್ಲ.
ಎಲ್ಲ DSP ಎಲ್ಲ ಬಂದಿದ್ದಾರೆ, ಎಲ್ಲ ತನಿಖೆ ಮಾಡ್ತಾರೆ.
ತಮ್ಮ ಹೆಸರು?
ರಾಜೇಶ್ ಅಂತ ತನಿಖೆ ಮಾಡ್ತಾ ಇದ್ದಾರೆ. ನಾಯಿನೂ ಬಂದೈತೆ, ನೋಡ್ಬೇಕು ಏನು ರಿಪೋರ್ಟ್ ಬರ್ತದೆ, ಅದ್ರ ಮೇಲೆ ಡಿಪೆಂಡ್ ಆಯ್ತದೆ.
ಅದು ರಕ್ತ ಅಂತ ಕನ್ಫರ್ಮ್ ಆಯಿತಾ?
ಅದು ರಕ್ತ ಅಂತ ಕನ್ಫರ್ಮ್ ನಮಗೆ ಯಾಂತ್ರದ್ದು ಅಂತ ಗೊತ್ತಿಲ್ಲ, ಅದು ಇನ್ನೂ ಟೆಸ್ಟಲ್ಲಿ ಬರಬೇಕದು.
ಈಗ ಮನೆಯಲ್ಲಿ ಏನೂ ಇಲ್ಲ ಆ ಥರ.
ಮನೇಲಿ ಏನೂ ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಭಾನುವಾರ ಬೆಳಗಿನ ಜಾವ ದೇವಸ್ಥಾನದ ಬೀಗವನ್ನು ಹೊಡೆದು ಒಳನುಗ್ಗಿದ ಕಳ್ಳರು ಸುಮಾರು 1,48,000 ರೂಪಾಯಿ ಬೆಲೆ ಬಾಳುವ ಬೆಳ್ಳಿಯ ಪೂಜಾ ಸಾಮಗ್ರಿಗಳನ್ನು ಕದ್ದು ಪರಾರಿಯಾಗಿದ್ದಾರೆ. ಎಂದಿನಂತೆ ಭಾನುವಾರ ಬೆಳಗ್ಗೆ ಅರ್ಚಕರಾದ ರುದ್ರಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಬೀಗ ಹೊಡೆದಿರುವುದನ್ನು ಕಂಡು ತಕ್ಷಣ ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿದ ಮೇರೆಗೆ ಸ್ಥಳಕ್ಕೆ ಬಂದ ಅಧಿಕಾರಿಗಳು ಕೇಸು ದಾಖಲು ಮಾಡಿಕೊಂಡು ತನಿಖೆ ಕೈಗೊಂಡಿರುತ್ತಾರೆ.
ಎಪ್ಪತ್ತೈನಲ್ಗೆ ಬೆಳ್ಳಿದು
ಎಷ್ಟು ಎಷ್ಟು ಗ್ರಾಮ್?
2 ಅಡಿ, 1.5 ಅಡಿ, 2 ಅಡಿ ಇತ್ತು. 85,000 ಆಗ ಮಾಡಿಸಿದ್ದು. ಪುನಃ ಚಿಕ್ಕದು ವೀರಭದ್ರ ಸ್ವಾಮಿ ಅಲ್ಲಿಗೆ.
ತೂಕ ಎಷ್ಟು ಬರುತ್ತೆ ತೂಕ?
ತೂಕನ ಎತ್ನಾರ್ದೇನೆ ಇದ್ನಲ್ಲ, ನಂಗೆ ಎಷ್ಟು ಕೆಜಿ ಮಾಡಿಸಿದ್ದ ಅಂತ ಕೃಷ್ಣನ್ ಕೇಳಬೇಕು,
ಹ್ಞೂ.
ಕೃಷ್ಣನ್ ಕೇಳ್ಬೇಕು ಅಷ್ಟೆ.
ಆಮೇಲೆ ಆಮೇಲೆ ಇನ್ನೂ ಏನೇನಿತ್ತು?
ಆಮೇಲೆ ತ್ರಿಶೂಲ, ದೇವ್ರಿಗೆ ಹಾಕೋ ಖಡ್ಗ, 2 ಹಲಗೆಗಳು. ಆಮೇಲೆ ಖಡ್ಗ ನಾನು ಈಗ 26,000 ಕೊಟ್ಟು ಮಾಡಿಸಿದೆ, ಹಂಗೆ ಅವನೇ ಅಂದ್ಬಿಟ್ಟು ಒಂದು ತ್ರಿಶೂಲನೂ ಎತ್ಕೋಗವ್ರೆ. ಆಮೇಲೆ ಚೊಂಬು, ಖಡ್ಗ, ಇದು ಕಾಲ್ಗೆ ಹಾಕೋ ಬಸಪ್ಪನ್ಗವು 4.
ಕಡಗ.
ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯು ಮಂಡ್ಯ ಹನಿಯಂಬಾಡಿ ರಸ್ತೆ ಕಾವೇರಿ ನಗರದಲ್ಲಿ ಮಂಡ್ಯ ಶಾಖೆ ಇದೆ. ಊಟ, ವಸತಿ, ಆರೋಗ್ಯ, ಶುದ್ಧವಾದ ಪರಿಸರ, ಶಿಕ್ಷಣ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಮುಷ್ಕರ ಮತ್ತು ಒಬ್ಬರ ಸಂಸ್ಕೃತಿಯನ್ನು ಹಾಗೂ ಬದುಕುವ ರೀತಿಯನ್ನು ಕಾಪಾಡುವ ಹಕ್ಕುಗಳು, ಘನತೆಯಿಂದ ಜೀವಿಸುವ ಹಕ್ಕು, ಸಮಾನವಾಗಿ ಕಾಣುವ ಹಕ್ಕು, ಚಿತ್ರಹಿಂಸೆಯಿಂದ ಬಿಡುಗಡೆ, ಬಲವಂತವಾಗಿ ಕೆಲಸ ಮಾಡಿಸುವುದರಿಂದ ಬಿಡುಗಡೆ, ತಪ್ಪಾಗಿ ಬಂಧಿಸುವುದರಿಂದ ಸ್ವಾತಂತ್ರ್ಯ, ಮುಕ್ತವಾದ ವಿಚಾರಣೆ ಹಕ್ಕು ಎಂದು ಮಾಹಿತಿಯನ್ನು ನೀಡಿದರು.